Hi guys, welcome to my channel annayya. ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ನಿನ್ನೆಯ ಸಂಚಿಕೆಯಲ್ಲಿ ಪಾರು ಮತ್ತು ಶಿವುನ ಮನೆಗೆ ಬಿಡ್ತಾನೆ ವೀರಭದ್ರ. ಮನೆಗೆ ಬಿಟ್ಟವರು ಮನೆಯವರೆಲ್ಲರೂ ಸಹ ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಇರುವಾಗ ಛತ್ರಿ ಹೇಳ್ತಾನೆ, ನಿಮ್ಮ ಮನೆ ಸಂತೋಷ ಎಲ್ಲ ನೋಡಿದ್ರೆ ತುಂಬ ಖುಷಿಯಾಗುತ್ತೆ ಶಿವು, ಆದರೆ ಈ ಸಂತೋಷನ ಕೆಲವು ಜನಗಳಿಗೆ ನೋಡೋಕ್ಕಾಗದೆ ಏನೇನೋ ಮಾತಾಡ್ತಾರೆ ಅಂತ ಹೇಳ್ತಾನೆ. ಅದಕ್ಕೆ ವೀರಭದ್ರ ಯಾರೇನು ಮಾತಾಡಿದ್ರು ಅಂತ ಕೇಳ್ತಾನೆ. ಎಲ್ಲರೂ ಹೇಳ್ತಾರೆ, ಕೆಲವರೆಲ್ಲ ಹೇಳ್ತಾರೆ ತಂಗಿಯರಿದ್ದಂತೆಯೇ ಶಿವು ಮದುವೆ ಆಗಿಬಿಟ್ಟ, ಈಗ ನೋಡಿದ್ರೆ ಮೊದಲನೇ ತಂಗಿ ರತ್ನನ ಬಿಟ್ಟು ಎರಡನೇ ತಂಗಿಗೂ ಮದುವೆ ಆಯಿತು, ಈಗ ಮೂರನೇ ತಂಗಿಗೂ ಮದುವೆ ಆಗ್ತಿದೆ. ಮೊದಲನೇ ತಂಗಿ ರತ್ನನ ಜಾತಕನೇ ಸರಿ ಇಲ್ವೇನೋ, ಅವ್ನ ಜಾತಕದಲ್ಲಿ ಮದುವೆ ಯೋಗನೇ ಇಲ್ವೇನೋ ಅಂತ ಹೇಳಿ ಎಲ್ಲರೂ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ವೀರಭದ್ರ ಸಿಟ್ಟಲ್ಲಿ ಯಾವನೋ ಅವನು ಹೇಳ್ದವನು ಆ ರೀತಿ ರತ್ನ ಅಂತ ಹೇಳಿದ್ರೆ ತ್ಯಾಗಮಯಿ ಅಂತ, ತ್ಯಾಗಮಯಿ ಹೆಣ್ಣಿನ ಬಗ್ಗೆ ಮಾತಾಡೋದಕ್ಕೆ ಹೆಂಗಾದರೂ ಮನಸ್ಸು ಬಂತು, ಎಲ್ಲರ ಮನೆಯವರಿಗೋಸ್ಕರ ತ್ಯಾಗ ಮಾಡ್ತಾರೆ ಅಂಥ ಸಂಸ್ಕಾರನ ಶಿವು ಮನೆಯವ್ರಿಗೆ ಕಲಿಸಿದ್ದಾನೆ. ಹೇಗೆ ಮನೆಯವರಂದರೆ ಹೇಗಿರಬೇಕು, ಅಣ್ಣ ತಂಗಿಯರಂದರೆ ಹೇಗಿರಬೇಕು ಅನ್ನೋದನ್ನು ಶಿವು ಮನೆ ನೋಡಿ ಕಲ್ತ್ಕೊಬೇಕು, ಆ ರೀತಿ ಸಂಸ್ಕಾರ ಕೊಟ್ಟಿದ್ದಾನೆ. ಆದರೆ ಯಾರು ಆ ರೀತಿ ಮಾತಾಡಿದ್ದು ಅಂತ ಹೇಳಿ ಕೇಳ್ತಾನೆ. ನಾ ಅಲ್ಲ ದಣಿ, ಊರಿನ ಜನಗಳೆಲ್ಲ ಮಾತಾಡ್ತಾ ಇದ್ರು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಹೇಳೋದು ನಗ್ತಾ ಇರೋರ ಮಾತನ್ನ ಯಾವತ್ತೂ ನಂಬಾರ್ದು ಅಂತ ಹೇಳಿ, ನಗ್ತಾ ನಗ್ತಾನೆ ಬೆನ್ನಿಗೆ ಚೂರಿ ಹಾಕ್ಬಿಟ್ಟಿಯಲ್ಲ ನೀನು ಛತ್ರಿ ಅಂತ ಹೇಳಿ ಛತ್ರಿಗೆ ಬೈಯೋ ರೀತಿಯಲ್ಲಿ ವೀರಭದ್ರ ಆ್ಯಕ್ಟ್ ಮಾಡ್ತಾನೆ ಇವರೆಲ್ಲರ ಮುಂದೆ. ಆಮೇಲೆ ಎಲ್ಲರೂ ಸಹ ಸ್ವಲ್ಪ ಶಾಕ್ ಆಗಿ ನೋಡ್ತಾರೆ. ರತ್ನಂಗೆ ಸಹ ಸ್ವಲ್ಪ ಬೇಜಾರಾಗುತ್ತೆ. ಹಾಗೆ ಪಾರು ಯೋಚನೆ ಮಾಡ್ತಾ ಇರ್ತಾಳೆ, ನಮ್ಮಪ್ಪ ಏನೋ ಸ್ಕೆಚ್ ಹಾಕ್ತಾ ಇದ್ದಾರಲ್ಲ, ಆದರೆ ಏನಂತ ಗೊತ್ತಾಗ್ತಿಲ್ವೇ ಅನ್ನೋ ರೀತಿಲಿ ಹೇಳ್ತಾರೆ. ಆಮೇಲೆ ಕ್ಷಮೆ ಕೇಳು, ನೀನು ಬಾಯಿ ಮುಚ್ಚು, ಕ್ಷಮೆ ಕೇಳು ಅಂತ ಹೇಳಿ ಛತ್ರಿಗೆ ಸರಿಯಾಗಿ ವೀರಭದ್ರ ಬೈತಾನೆ. ಆಮೇಲೆ ಸರಿ ದಣಿಗಳೇ ಅಂತ ಹೇಳಿ ಶಿವು ಸಾರಿ ಕ್ಷಮಿಸಪ್ಪ ಅಂತ ಹೇಳಿ ಹೇಳಕ್ಕಂತ ಹೋಗ್ತಾನೆ. ಅಷ್ಟೊತ್ತಿಗೆ ಶಿವು ಬೇಡ ಛತ್ರಿ ಅಣ್ಣ, ಇರಲಿ ಬಿಡಿ, ಯಾಕಂದರೆ ಇದನ್ನು ನೀವು ಹೇಳ್ತಾ ಇರೋದಲ್ವಲ್ಲ, ಊರಿನ ಜನಗಳು ಹೇಳಿರೋದನ್ನು ನೀವು ಹೇಳ್ತಾ ಇರೋದಷ್ಟೇ ಅಲ್ವಾ ಅಂತ ಹೇಳಿ ಶಿವು ಬೇಜಾರಲ್ಲಿ ಹೇಳ್ತಾನೆ. ಛತ್ರಿನೂ ಸುಮ್ಮನೆ ಆಗ್ತಾನೆ. ಅಷ್ಟೊತ್ತಿಗೆ ಪಾರು ಯೋಚನೆ ಮಾಡ್ತಾ ಇದ್ದಂಥವಳು ಸಡನ್ನಾಗಿ ಹೇಳ್ತಾಳೆ, ಅಪ್ಪ ಅಂತ ಹೇಳಿ ಕರೀತಾಳೆ. ಏನು ಅಂದಾಗ ನೀವು ಎರಡು ತಲೆ ನಾಗರಾವಿದ್ದಂಗೆ ಅಂತಾರೆ. ಎಲ್ಲರೂ ಸಹ ಶಾಕಾಗಿ ವೀರಭದ್ರನ ಕಡೆ ನೋಡ್ತಾರೆ. ಹಾಗೆ ವೀರಭದ್ರ ಕೂಡ ಶಾಕಾಗಿ ಪಾರುನ ನೋಡ್ತಾರೆ. ಪಾರು ಕೂಡ ಮಾತಾಡ್ತಾ ಮಾತಾಡ್ತಾ ಹೇಳ್ತಾಳೆ, ನೀನು ಜನರನ್ನೆಲ್ಲ ಯಾಮಾರಿಸಿ ಕುಡಿಸಿ ನೂರಾರು ಎಕರೆ ಆಸ್ತಿಗೆ ಸೈನ್ ಹಾಕ್ಸ್ಕೊಂಡು ನುಂಗಿ ನೀರು ಕುಡ್ದಂಥ ರಾಕ್ಷಸ ನೀನು, ನಿನ್ನಂಥವ್ರನ್ನ ನಂಬಿದ್ರೆ ಮನೆಯೆಲ್ಲ ಹಾಳಾಗುತ್ತೆ, ಉದ್ಧಾರ ಅಂತೂ ಆಗಲ್ಲ, ನೀನು ಎರಡು ತಲೆ ನಾಗರಾವಿದ್ದಂಗೆ, ನೀನು ನಂಬಿದ್ರೆ ಅಷ್ಟೇ, ನೀನು ನಗ್ತಾ ನಗ್ತಾನೆ ಮುಂದೆ ಚೆನ್ನಾಗಿದೆ, ಹಿಂದ್ಗಡೆಯಿಂದ ಬೆನ್ನಿಗೆ ಚೂರಿ ಹಾಕೋರು ಹಾಗೆ ಹೀಗೆ ಅಂತೇಳಿ ಜೋರಾಗಿ ಸಿಟ್ಟಲ್ಲಿ ಪಾರು ಎಲ್ಲ ಸತ್ಯಗಳನ್ನು ಹೇಳ್ತಾ ಹೋಗ್ತಾಳೆ. ಎಲ್ಲರೂ ಸಹ ಶಾಕಾಗಿ ಪಾರು ಕಡೆ ನೋಡ್ತಾನೆ. ವೀರಭದ್ರನು ಶಾಕಾಗಿ ನೋಡ್ತಾನೆ. ಶಿವು ಪಾರು ಅಂತ ಹೇಳಿ ಜೋರಾಗಿ ಸಿಟ್ಟಲ್ಲಿ ಕೂಗ್ತಾನೆ. ಪಾರು ಕಡೆ ನೋಡಿ ಪಾರು ಸ್ಟಾಪ್ ಮಾಡ್ತಾಳೆ ಅಲ್ಲಿಗೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ವೀರಭದ್ರ ಸಿಟ್ಟಲ್ಲಿ ಮನೆಯಿಂದ ಹೊರಗೆ ಹೋಗ್ತಾನೆ ಪಾರು ಮೇಲೆ ಸಿಟ್ಟು ಮಾಡಿಕೊಂಡು, ಅಥವಾ ಶಿವು ವೀರಭದ್ರಂಗೋಸ್ಕರ ಪಾರು ಮೇಲೆ ರೇಗಾಡ್ತಾನ ಅಂತ ಹೇಳಿ ಮುಂದೆ ಕಾದು ನೋಡೋಣ ಏನಾಗುತ್ತೆ ಅಂತ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.